ಮಾನ್ಯ ಸಚಿವರಿಗೆ ಹೇಳಲಿಕ್ಕೆ ಬಳಸ್ತಾನೆ ತಾವು ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಪ್ರಾರಂಭ ಮಾಡಿದ್ರಿ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಪ್ರಾರಂಭ ಮಾಡಿದ್ದು ಉದ್ದೇಶ ಸರಿ ಇದೆ ಆದರೆ ಅದು ಯಾಕಾಗಿ ಆಗತ್ತೆ ಹೇಳುವಾಗ ನಮ್ಮ ಭಾವನೆಗಳಿಗೆ ಧಕ್ಕೆ ಆದಾಗ ಈಗ ಗೋ ಹತ್ಯೆ ಅಂತೇಳುವಂಥದ್ದು ವಿಪರೀತವಾಗಿ ಮನೆಯ ಹ ಕೊಟ್ಟಿ ಹಟ್ಟಿ ಒಳಗಡೆ ಬಂದು ಕೊಟ್ಟಿಗೆ ಒಳಗಡೆ ಬಂದು ತಲವಾರು ತೋರಿಸಿ ನಮ್ಮ ಮನೆಯನ್ನು ಮನೆಯ ಗೋವನ್ನು ಕದ್ದುಕೊಂಡು ಹೋಗುವಂಥ ಪರಿಸ್ಥಿತಿ ಆದಾಗ ಅವರಿಗೆ ಯಾವುದೇ ರೀತಿಯ ಶಿಕ್ಷೆಯನ್ನು ಕೊಡ್ಕೊಳ್ಳಿಕ್ಕಾಗದಂಥ ರೀತಿಯಲ್ಲಿ ಆ ಪರಿಸ್ಥಿತಿಗಳು ಎದುರಾದಾಗ ಈ ರೀತಿಯ ವಿಪರೀತ ಇರುವಂಥ ಪರಿಸ್ಥಿತಿಗಳು ಘಟನೆಗಳು ಸಂಭವಿಸ್ತದೆ ಹೇಳೋದು ಅದಕ್ಕಾಗಿ ನಾನು ಕೇಳುವಂಥದ್ದು ಆ್ಯಂಟಿ ಕಮ್ಯುನಲ್ ಫೋರ್ಸ್ ಮಾಡಿದಿರಿ ಅದರಲ್ಲಿ ಗೋಹತ್ಯಾ ವ್ಯವಸ್ಥೆಗಳನ್ನು ಆದ ಕಾರಣ ಕಮ್ಯುನಲ್ ಆಗುತ್ತೆ ಅಂತ ಕೂಡ ತಾವು ಸೇರಿಸ್ಕೊಳ್ಬೇಕು ಅಂತೇಳೋದು ನನ್ನ ಮನವಿ ಅದರ ಒಟ್ಟಿಗೆ ಲವ್ ಜಿಯಾದ ಅತ್ಯಧಿಕವಾಗಿ ಆಗುವಂಥ ಕಾರಣಗಳು ಯಾಕೆ ಈ ರೀತಿಯ ಮಾಹಿತಿಗಳನ್ನು ಸಂಗ್ರಹಿಸಿಕೊಂಡು ಅದಕ್ಕೆ ತಾವು ಆ್ಯಂಟಿ ಕಮ್ಯುನಲ್ ಫೋರ್ಸ್ಗಳಿಂದ ಆ ರೀತಿಯ ಪೊಲೀಸ್ ಇದ ಅಧಿಕಾರಿಗಳು ಅದಕ್ಕೆ ಪೂರಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಹೋದರೆ ಈ ಆಗುವುದಿಲ್ಲ ಅಂತ ಹೇಳೋದು ನನ್ನ ಮಾಹಿತಿ ಸರ್ ಓಕೆ ಇನ್ನೊಂದು ಪ್ರಶ್ನೆ ನಾನು ಈ ಆ್ಯಂಟಿ ಕಮ್ಯುನಲ್ ಫೋರ್ಸ್ ಇರ್ಬೋದು ಅಥವಾ ಇನ್ನೊಂದು ಪಡೆಗಳಿರ್ಬೋದು ಇದನ್ನು ನೀವು ಪ್ರಾಮಾಣಿಕವಾಗಿ ತಮ್ಮ ಇಲಾಖೆ ಇರ್ಬೋದು ಯಾವುದೇ ವ್ಯವಸ್ಥೆಗಳು ಸರಿಯಾಗಿ ಮಾಡಿಕೊಂಡ್ರೆ ಈ ರೀತಿ ಘಟ ಘಟನೆಗಳಾಗಲ್ಲ ಇತ್ತೀಚೆಗೆ ನಾನು ಶಾಸಕನಾಗಿ ನನ್ನ ಮೇಲೆ ಒಂದು ನಾಲ್ಕೈದು ಪೊಲೀಸ್ ಎಫ್ಐಆರ್ ಗಳು ಆಗಿದೆ ಮಿನಿಟ್ ಬೇಜಾರಿಲ್ಲ ಅಧ್ಯಕ್ಷರೇ ಗೃಹ ಸಚಿವರೇ ಸಡರ್ನಲ್ಲಿ ರಾಜರೋಷ್ಠವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಒಂದು ರಾಜ್ಯಪಾಲರನ್ನ ಬಾಂಗ್ಲಾದೇಶದಲ್ಲಿ ಅಥವಾ ಓಡಿಸಿದ ಓಡಿಸಿದಾಗೆ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಓಡಿಸಬೇಕು ಅಂತ ಹೇಳುವಂತ ಎಂ ಎಲ್ ಸಿ ಅವರ ಒಂದು ಇತ್ತೀಚೆಗೆ ಪೊಲೀಸ್ ಇಲಾಖೆಯಿಂದ ಎಂಬತ್ತು ವರ್ಷ ವರ್ಷ ಕೆಲವು ಮಹಿಳೆಯರ ಮನೆಗೆ ರಾತ್ರಿ ಹನ್ನೆರಡು ಗಂಟೆಗೆ ಗಂಟೆಗೆ ಹೋಗಿ ಪೊಲೀಸರು ನುಗ್ಗಿ ಅವ್ರ ಮೇಲೆ ಕಾನೂನು ಕ್ರಮವನ್ನು ವಹಿಸಿಕೊಂಡು ಅವರ ಫೋಟೋವನ್ನು ವಹಿಸಿಕೊಂಡು ಅವ್ರ ಮೇಲೆ ಯಾವುದೇ ಎಫ್ಐಆರ್ಗಳಿಲ್ಲ ಇವತ್ತಿನ ಎಪ್ಪತ್ತೈದು ಎಂಬತ್ತು ವರ್ಷದಲ್ಲಿ ಯಾವುದೇ ರೀತಿಯ ಪೊಲೀಸ್ ಸ್ಟೇಷನ್ಗೆ ಬರೆದಂತ ವ್ಯಕ್ತಿಗಳ ಆ ರೀತಿ ಮಾಡ್ತಾರೆ ಮಾಡಿದ್ದಾರೆ ಆದರೆ ಅಂಥ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಏನು ಕ್ರಮ ವಹಿಸ್ಕೊಳ್ತೀರಿ ಅಂತ ನಮ್ಮ ಯಾಕಂದ್ರೆ ಅವರ ತೇಜವದೇ ಮಾಡಿ ಮಾನ್ಯ ಗೃಹ ಸಚಿವ ಬಂದಿದ್ದೀರಿ ಮೊನ್ನೆ ಇತ್ತೀಚೆಗೆ ಒಳ್ಳೆ ಪೊಲೀಸ್ ಕಮಿಷನರ್ ಕೊಟ್ಟಿದ್ದೀರಿ ಅದಕ್ಕೆ ನಾನು ಸ್ವಾಗತ ಹೇಳ್ತೇನೆ ಆದ್ರೆ ಇದನ್ನೆಲ್ಲ ಸೇರಿಸಿಕೊಳ್ಬೇಕು ಅಂತೇಳಿ ನನ್ನ ಇದೆ ಮಾನ್ಯ ಅಧ್ಯಕ್ಷರೇ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆ ಕರಾವಳಿ ಪ್ರದೇಶ ಪ್ರದೇಶಗೌಡ ದಕ್ಷಿಣ ಕನ್ನಡ ಜಿಲ್ಲೆಯ ಬಗ್ಗೆ ನಾನು ತಮಗಿನ ಹೆಚ್ಚಾಗಿ ನನಗೇನು ಗೊತ್ತಿಲ್ಲ ಬಹುಶಃ ನಾವು ಹತ್ತಿಪ್ಪತ್ತು ವರ್ಷಗಳ ಹಿಂದೆ ಅಥವಾ ಇಪ್ಪತ್ತೈದು ವರ್ಷಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ಅಂತ ಹೇಳಿದರೆ ಆ ಜನ ಭಾಳ ಬುದ್ಧಿವಂತರು ಬಹಳಷ್ಟು ಇಡೀ ದೇಶದಲ್ಲಿ ಅವರು ಎಲ್ಲ ಕಡೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಹೋಗಿ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ ನಮಗೆ ನಮ್ಮ ರಾಜ್ಯಕ್ಕೆ ಒಳ್ಳೆ ಕೀರ್ತಿ ತಂದಿದ್ದಾರೆ ಅನ್ನುವಂಥದ್ದು ಇತ್ತೀಚಿನ ದಿನದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದರೆ ಒಂದು ಹತ್ತು ವರ್ಷ ಹದಿನೈದು ವರ್ಷ ಇರ್ಬೋದು ಅಂದಾಜು ಅಲ್ಲಿ ಕೊಲೆಗಳಾಗುವಂಥದ್ದು ಗುಂಪು ಘರ್ಷಣೆ ಆಗುವಂಥದ್ದು ಬಹಳ ಹೆಚ್ಚಿನ ಮಟ್ಟಿಗೆ ಒಂದು ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ರೀತಿಯಲ್ಲಿ ಘಟನೆಗಳು ನಡೀತಾ ಇತ್ತು ಅನೇಕ ಕೊಲೆಗಳಾಯಿತು ಶಾಲೆ ಕಾಲೇಜಿನಲ್ಲಿ ಮಕ್ಕಳಿಗೆ ಒಂದು ರೀತಿಯಲ್ಲಿ ಸಂತೋಷದಿಂದ ವ್ಯಾಸಂಗ ಮಾಡ್ತಕ್ಕಂಥ ಪರಿಸರ ಹಾಳಾಯಿತು ಅಧ್ಯಕ್ಷರೇ ನಮ್ಮ ಅಧ್ಯಕ್ಷರು ನಮ್ಮ ನಮ್ಮ ಪಕ್ಷದ ಅಧ್ಯಕ್ಷರು ಮಾನ್ಯ ಶಿವಕುಮಾರ್ ಅವರು ಕಳೆದ ಚುನಾವಣೆ ಸಂದರ್ಭದಲ್ಲಿ ಇಪ್ಪತ್ತ್ ಮೂರರ ಚುನಾವಣೆಗೆ ಹೋಗುವ ಮುಂಚೆ ಪ್ರಣಾಳಿಕೆ ತಯಾರು ಮಾಡಬೇಕು ಅಂತೇಳಿ ನನ್ನನ್ನು ಪ್ರಣಾಳಿಕಾ ಸಮಿತಿ ಅಧ್ಯಕ್ಷ ನನ್ನಾಗಿ ಮಾಡಿದರು ಆ ಸಂದರ್ಭದಲ್ಲಿ ನಾನು ಎಲ್ಲ ಜಿಲ್ಲೆಗಳಿಗೂ ಭೇಟಿ ಕೊಟ್ಟು ಅಲ್ಲಿ ಸಮಸ್ಯೆಗಳನ್ನು ಮತ್ತು ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ತಗೋಬೋದು ಅನ್ನೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ ಆ ಸಂದರ್ಭದಲ್ಲಿ ನಾನು ಮಂಗಳೂರಿಗೆ ಹೋದೆ ಮಂಗಳೂರಿನಲ್ಲಿ ಹೋಗಿ ಅಲ್ಲಿ ಇಂಡಸ್ಟ್ರಿಯಲಿಸ್ಟು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸನ್ನ ನಡೆಸ್ತಕ್ಕಂಥವರು ಸಿವಿಲ್ ಸೊಸೈಟಿ ಅಲ್ಲಿ ಡಾಕ್ಟರ್ಸು ಎಂಜಿನಿಯರ್ಸು ಲಾಯರ್ಸು ಇವರನ್ನೆಲ್ಲ ಪ್ರತ್ಯೇಕವಾಗಿ ನಾನು ಭೇಟಿ ಮಾಡಿದೆ ಇನ್ಕ್ಲೂಡಿಂಗ್ ಮಾಧ್ಯಮದ ಸ್ನೇಹಿತರನ್ನು ಕೂಡ ಭೇಟಿ ಮಾಡಿ ಭಾಳ ನೋವಿನ ಸಂಗತಿ ಏನಂತ ಹೇಳಿದರೆ ಅವರೆಲ್ಲ ಹೇಳಿದ್ದು ವಿಚಾರಗಳು ಸಂಕ್ಷಿಪ್ತವಾಗಿ ನಾನು ಹೇಳ್ತೇನೆ ಇಲ್ಲಿ ಪರಿಸರ ಹಾಳಾಗಿದೆ ನಮ್ಮ ಮಕ್ಕಳನ್ನು ನಾವು ಇಲ್ಲಿ ವ್ಯಾಸಂಗ ಮಾಡಿಸೋದಕ್ಕೆ ಕೂಡ ಕಷ್ಟ ಆಗ್ತದೆ ನಮ್ಮ ಮಕ್ಕಳನ್ನೆಲ್ಲ ಬೆಂಗಳೂರಿಗೋ ಮೈಸೂರಿಗೋ ಕಳಿಸ್ತಾ ಇದ್ದೇವೆ ಇಲ್ಲಿ ಬಹಳಷ್ಟು ಒಂದು ಕೋಮು ಸೌಹಾರ್ದ ಹಾಳು ಹಾಳಾಗಿದೆ ಅದರಿಂದ ನಮಗೆಲ್ಲ ಒಂದು ಆತಂಕ ಇದೆ ಅನ್ನುವಂಥ ಮಾತನ್ನು ಹೇಳಿದ್ವಿ ಆಗ ನನಗಂತೂ ಇಷ್ಟೊಂದು ಒಳ್ಳೆಯ ಜನ ಇರ್ತಕ್ಕಂಥ ಈ ಜಿಲ್ಲೆ ತಮಗೆ ಕೂಡ ಗೊತ್ತಿದೆ ಬೆಂಗಳೂರನ್ನ ಬಿಟ್ಟರೆ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಬೆಂಗಳೂರನ್ನ ಬಿಟ್ಟರೆ ಮಂಗಳೂರು ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದೆ ಬಾಲಕೃಷ್ಣವರು ಬಾಲಕೃಷ್ಣ ಆದರೆ ದುರ್ದೈವದ ಸಂಗತಿ ಅಲ್ಲಿನ ಇಂಡಸ್ಟ್ರಿಯಲಿಸ್ಟು ಸಣ್ಣ ಪುಟ್ಟ ಇಂಡಸ್ಟ್ರಿಗಳು ಇದ್ದಾವಲ್ಲಿ ಆ ಇಂಡಸ್ಟ್ರಿಯಲಿಸ್ಟ್ ಕೂಡ ಏನು ಹೇಳಿದರು ಅಂದರೆ ಯಾರೂ ಕೂಡ ನಮ್ಮ ಮಂಗಳೂರಿಗೆ ಬಂದು ಹಣವನ್ನು ಬಂಡವಾಳವನ್ನು ಹೂಡೋದಕ್ಕೆ ಹಿಂದೆ ಹಿಂದಕ್ಕೆ ಹೋಗ್ತಾರೆ ಯಾರೂ ಬಂಡವಾಳ ಹೂಡೋದಿಲ್ಲ ನಾವಿಲ್ಲಿ ಬಂಡವಾಳ ಹೂಡಿದರೆ ನಮಗೆ ಏನಾಗುತ್ತೆ ಅಂತ ಅನ್ನುವಂಥ ಭಯದ ವಾತಾವರಣ ಇದೆ ಆತಂಕ ಇದೆ ಅನ್ನುವಂಥ ಮಾತುಗಳು ಬಂದಾಗ ಸ್ವಾಭಾವಿಕವಾಗಿ ಆ ಜಿಲ್ಲೆಯ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳು ಬರ್ತವೆ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಕಳೆದ ಎರಡು ಎರಡೂವರೆ ವರ್ಷದಲ್ಲಿ ಅನೇಕ ಕೊಲೆಗಳಾಯಿತು ಮತ್ತು ಘರ್ಷಣೆಗಳಾಯಿತು ಗುಂಪು ಘರ್ಷಣೆಗಳಾಯಿತು ಕೋಮು ಸೌಹಾರ್ದ ಹಾಳಾಗಿದೆ ಎನ್ನುವಂಥ ಅನೇಕ ಘಟನೆಗಳು ನಡೆದ್ಬಿಟ್ತು ಆಗ ನಾನು ಒಂದು ಬಾರಿ ಮಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ನನಗೆ ಇದನ್ನೆಲ್ಲ ಹೇಳಿದೆ ಅನೇಕ ಜನ ನಮ್ಮ ಶಾಸಕರುಗಳು ಕೂಡ ಅವರಿಗೂ ಒಂದು ರೀತಿಯಲ್ಲಿ ಆತಂಕ ಬೆಳಿಗ್ಗೆ ಇದ್ದರೆ ಅವರು ಪೊಲೀಸ್ ಸ್ಟೇಷನ್ನನ್ನು ಹೋಗ್ತಕ್ಕಂಥದ್ದು ಯಾರನ್ನೋ ಬಿಡಿಸ್ಬೇಕು ಯಾರಿಗೋ ಅವರ ಪರವಾಗಿ ವಾದ ಮಾಡಬೇಕು ಅನ್ನೋದು ಅದು ಕೂಡ ಅನೇಕ ಶಾಸಕರಿಗೂ ಕೂಡ ಗೊಂದಲ ಆಗ ನನಗೆ ಹೇಳಿದರು ಈ ರೀತಿಯೆಲ್ಲ ಇದೆ ಅಂತೇಳಿ ಹೇಳಿದಾಗ ನಾನು ಹೇಳಿದೆ ನೋಡಿ ಇದನ್ನು ನಾವು ಅಪೀಲ್ ಮಾಡಿಕೊಂಡು ಎಲ್ಲರೂ ಕೂಡ ನಾವು ಅಪೀಲ್ ಮಾಡಿಕೊಳ್ಳೋಣ ಜನ ಸಮುದಾಯಕ್ಕೆ ಈ ರೀತಿ ಆಗಬಾರ್ದು ಘಟನೆ ಒಂದು ನಮ್ಮ ನಮ್ಮೂರಿಗೆ ಕೆಟ್ಟ ಹೆಸರು ಬರುತ್ತೆ ವಾತಾವರಣ ಹಾಳಾಗಿದೆ ಜನ ಭಾಳ ಭೀತಿಯಿಂದ ಬದುಕ್ತಾ ಇದ್ದಾರೆ ಅನ್ನುವಂಥದ್ದು ಆಗ ಒಂದು ನಾನು ಅಲ್ಲಿ ಅನೌನ್ಸ್ ಮಾಡಿ ಬಂದೆ ಒಂದು ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಮಾಡ್ತೇವೆ ಇದನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತೇವೆ ಅಂತೇಳಿ ಒಂದು ಮಾಡಿದ್ವಿ ಅವರಿಗೆ ನಾವು ಟರ್ಮ್ಸ್ ಆಫ್ ರೆಫರೆನ್ಸ್ ಏನು ಕೊಟ್ಟಿದ್ದೇವೆ ಅಂತೇಳಿದರೆ ಸುಮ್ಮನೆ ಎಲ್ಲರೂ ಎಲ್ಲರ ಮನೆಗೂ ಹೋಗಿ ರಾತ್ರಿ ಹೊತ್ತು ಹೋಗಿ ನೀವು ಜಪ್ ಜಪ್ತಿ ಮಾಡಿ ಹಾಗೆ ಅಂತಕ್ಕಂಥದ್ದು ಕೊಟ್ಟಿಲ್ಲ ನಾವು ಯಾರೂ ಕೂಡ ಇಲ್ಲಿವರೆಗೂ ಸ್ಪೆಷಲ್ ಆ್ಯಕ್ಷನ್ ಫೋರ್ಸು ಯಾವುದೇ ಮನೆಗೆ ಹೋಗಿಲ್ಲ ರೆಗ್ಯುಲರ್ ಫೋರ್ಸ್ ನೈಟ್ ಬಿಟ್ ಮಾಡ್ತಾರೆ ಅವರು ಹೋಗಿರ್ಬೋದು ಆದರೆ ಅವರಿಗೆ ಕೊಟ್ಟಿರ್ತಕ್ಕಂಥ ಟರ್ಮ್ಸ್ ಆಫ್ ರೆಫರೆನ್ಸ್ ಏನಂದರೆ ದ್ವೇಷ ಭಾಷಣ ಉದ್ರೇಕಕಾರಿ ಘಟನೆಗಳು ಕೋಮು ಸೌಹ ಸಂಬಂಧಿತ ಘಟನೆಗಳಿಗಾಗಿ ಮಾಧ್ಯಮ ಮತ್ತು ಸಾಮಾಜಿಕ ಮಾಧ್ಯಮಗಳನ್ನು ಬಳಸುವವರ ಮೇಲೆ ನಿಗಾ ಇಡುವುದು ಸಂಭಾವ್ಯ ಕೋಮು ಹಿಂಸಾಚಾರದ ಬಗ್ಗೆ ಕಣ್ಗಾವಲು ಮತ್ತು ಮಾನವ ಗುಪ್ತಚರ ಮೂಲಕ ಎಚ್ಚರಿಕೆ ವ್ಯವಸ್ಥೆಯನ್ನು ರಚಿಸುವುದು ಆಮೇಲೆ ಪ್ರಾಬಲ್ಯದ ಮೂಲಕ ವಿಶ್ವಾಸ ವೃದ್ಧಿ ಕ್ರಮಗಳನ್ನು ಕೈಗೊಳ್ಳುವುದು ಮೂಲಭೂತೀಕರಣವನ್ನು ಗುರುತಿಸಿ ಗುರುತಿಸಲು ಮತ್ತು ಮೇಲ್ವಿಚಾರಣೆ ಮಾಡಲು ಕ್ರಮಗಳನ್ನು ಕೈಗೊಳ್ಳುವುದು ಕಮ್ಯೂನಲ್ ಸಂದರ್ಭದಲ್ಲಿ ವಿಶೇಷ ಕಾರ್ಯಪಡೆ ಅಧಿಕಾರಿ ಸಿಬ್ಬಂದಿಗಳು ಅವರನ್ನು ನೇರವಾಗಿ ನಿವಂತ್ರ ಈ ಟರ್ಮ್ಸ್ ಆಫ್ ರೆಫರೆನ್ಸನ್ನು ಕೊಟ್ಟಿದ್ದೇವಿನ ಅವರು ರಾತ್ರಿ ಹೊತ್ತು ಯಾರದೋ ಮನೆಗೆ ಹೋಗಿ ವಯಸ್ಸಾದವ್ರ ಮನೆಗೆ ಒಂಟಿಯರವ್ರ ಮನೆಗೆ ಅಥವಾ ಅವರಿಗೆಲ್ಲ ಎಬಿಸಿ ಸಿ ಅವರಿಗೆ ತೊಂದರೆ ಮಾಡ್ತಕ್ಕಂಥದ್ದು ಅವರಿಗೆ ಜವಾಬ್ದಾರಿ ಕೊಟ್ಟಿಲ್ಲ ಇಲ್ಲಿಯವರೆಗೂ ಯಾವುದೇ ಅದಕ್ಕೆ ಅಂತಹ ಉದಾಹರಣೆಗಳಿಲ್ಲ ಆದರೆ ರೆಗ್ಯುಲರ್ ಬೀಟ್ ಪೊಲೀಸು ನೀವು ಹೇಳಿದ ಮೇಲೆ ಈ ನಮ್ಮ ಈ ಕ್ರಮದ ಜೊತೆಯಲ್ಲೇ ಬಂದಿದೆ ಅದು ಯಾವಾಗ ಈ ಕಮಿನಲ್ ಇದು ಘಟನೆಗಳು ನಡೆಯೋದಕ್ಕೆ ಶುರುವಾಯಿತು ನಾವು ಸ್ವಾಭಾವಿಕವಾಗಿ ಪೊಲೀಸ್ನವ್ರನ್ನ ಜವಾಬ್ದಾರಿ ಮಾಡ್ತೀವಿ ನಿಮ್ಮ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ನಡೆಯುತ್ತೆ ಅದನ್ನು ನೀವು ನಿಯಂತ್ರಣ ಮಾಡದೇ ಇದ್ರೆ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳ್ತೀವಿ ನಾವು ರಿವ್ಯೂ ಮಾಡುವಾಗ ಅರಗ ಜ್ಞಾನಂದ ಅವ್ರಿಗೆ ಗೊತ್ತಿದೆ ಅಶೋಕ್ ಅವ್ರಿಗೂ ಗೊತ್ತಿದೆ ಯಾಕೆಂದರೆ ತಾವುಗಳು ಕೂಡ ಗೃಹ ಸಚಿವರಾಗಿ ಕೆಲಸ ಮಾಡಿದ್ದೀರಿ ಆದರೆ ನಿಯಂತ್ರಣ ಈಗ ಈಗ ತಾವು ಹೇಳಿ ಕಾಮತ್ರೆ ನಾನು ಒಂದು ಪೀಸ್ ಸಮಿತಿ ಸಭೆಯನ್ನು ಮಾಡಿದೆ ಮನೆಯಾಗ ಗೌರವಾನ್ವಿತ ಎಲ್ಲ ಶಾಸಕರುಗಳು ಕೂಡ ಬಂದಿದ್ದರು ತಾವು ಕೂಡ ಅದರಲ್ಲಿ ಭಾಗವಹಿಸಿದ್ದೀವಿ ಎಲ್ಲರಿಗೂ ಒಂದು ರೀತಿಯ ಒಂದು ಭಾವನೆ ಬಂದಿದೆಯಾ ಇಲ್ವಾ ಹೌದಪ್ಪ ನಾವೆಲ್ಲ ಶಾಂತಿಯಿಂದ ಇರಬೇಕು ನಮ್ಮೂರಿಗೆ ಕೆಟ್ಟ ಹೆಸರು ಇದೆ ನಮ್ಮೂರಿಗೆ ಬಂಡವಾಳ ಬರ್ತಾ ಇಲ್ಲ ನಮ್ಮ ಟೂರಿಸಂ ಹಾಳಾಗ್ತಾ ಇದೆ ಇದು ಆಗಬಾರ್ದು ನಮ್ಮ ಮಕ್ಕಳಿಗೆ ಮುಂದೆ ಭವಿಷ್ಯ ಒಳ್ಳೇದ್ರಿ ನಿರ್ಮಾಣ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಬಂದಿದೆಯಾ ಇಲ್ವಾ ತಾವು ಕೂಡ ಭಾಗ ಭಾಗವಹಿಸಿದ್ರಿ ಮಾತನಾಡಿದ್ರಿ ಎಲ್ರಿಗೂ ಬೇಕಾಗಿರೋದು ಒಂದು ಶಾಂತಿ ಇರಬೇಕು ಅಂತೆ ಆ ಶಾಂತಿ ಸಭೆ ಕೂಡ ಯಶಸ್ವಿಯಾಗಿದೆ ಅಂತೇಳಿ ನಾನು ಅಂದ್ಕೊಳ್ತೇನೆ ಮಾನ್ಯ ಅಧ್ಯಕ್ಷರೇ ತಮಗೆ ಗೊತ್ತಿದೆ ಅಲ್ಲಿ ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ಅಂಥ ಘಟನೆಗಳು ಇವತ್ತು ರಿಪೋರ್ಟ್ ಆಗಿಲ್ಲ ನಿಜ ನಾವು ಅಂಕಿಅಂಶಗಳು ನೋಡಿದ್ರೆ ಅವತ್ತು ಅಷ್ಟು ಮಾಡ್ರಾಗಿತ್ತು ಇವತ್ತು ಇಷ್ಟು ಆಗಿತ್ತು ಇದೆಲ್ಲ ಹೇಳ್ಬೋದು ಮನಸ್ಸುಗಳು ಒಂದಾಗಬೇಕಲ್ಲ ಆ ಮನಸ್ಸುಗಳು ಒಂದಾಗೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅದನ್ನು ನಾವು ಮಾಡಲೇಬೇಕಾಗ್ತದೆ ಆ ಕೆಲಸ ಮಾಡಿದ್ದೀವಿ ವಿನಾ ಯಾರಿಗೋ ರಾತ್ರಿ ಹೊತ್ತು ಅವ್ರ ಮನೆಗೆ ಹೋಗಿ ಅವ್ರನ್ನ ತೊಂದರೆ ಮಾಡಬೇಕು ಅನವಶ್ಯಕವಾಗಿ ಅವರಿಗೆ ಡಿಸ್ಟರ್ಬ್ ಮಾಡಬೇಕು ಅಂತಿಲ್ಲ ಆದ್ದರಿಂದ ಆ ಎಸ್ ಎಫ್ ಅಂತ ಏನು ನಾವು ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಮಾಡಿದ್ದೇವೆ ಅದು ಒಂದಿಷ್ಟು ಉಪಯೋಗ ಆಗಿದೆ ಅಂತೇಳಿ ನನಗನ್ಸುತ್ತೆ ನಾನು ಖಂಡಿತವಾಗಿ ನಾನು ರೆಗ್ಯುಲರಾಗಿ ನಾನು ಮಾನಿಟ್ರ್ ಮಾಡ್ತಾ ಇದ್ದೇನೆ ಮಂಗಳೂರನ್ನು ಉಡುಪಿಯನ್ನು ಕಾರವಾರದ ಉತ್ತರ ಕನ್ನಡವನ್ನು ಈ ಮೂರೂ ಜಿಲ್ಲೆ ಜೊತೆಗೆ ಶಿವಮೊಗ್ಗ ಎಲ್ಲಿ ಸೆನ್ಸಿಟಿವ್ ಇದೆ ಅದನ್ನು ರೆಗ್ಯುಲರಾಗಿ ನಾನು ಅದನ್ನು ಮಾನಿಟ್ರ್ ಮಾಡ್ತಾ ಇದ್ದೇನೆ ಒಂದು ನಿಯಂತ್ರಣಕ್ಕೆ ಬಂದಿದೆ ಅಂಥೇಳಿ ನನಗನ್ಸುತ್ತೆ ಮಾನ್ಯ ಸಭಾಧ್ಯಕ್ಷೆ ಆದ್ದರಿಂದ ತಮ್ಮ ಸಹಕಾರ ಭಾಳ ಮುಖ್ಯ ತಾವೆಲ್ಲ ಏನು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದ್ದೀರಿ ನಿಮ್ಮ ಸಹಕಾರ ಭಾಳ ಮುಖ್ಯ ಇದು ಇಲ್ಲದೆ ಇದ್ದರೆ ನಿಮ್ಮ ಸಹಕಾರ ಇಲ್ಲದೆ ಇದ್ದರೆ ಶಾಂತಿ ಬರೋದಿಲ್ಲ ಅಲ್ಲಿ ಆದ್ದರಿಂದ ನಾನು ತಮಗೂ ಮನವಿ ಮಾಡಿಕೊಳ್ತೀನಿ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆ ಶಾಸಕರುಗಳಿಗೆ ಮತ್ತು ಸಂಸದರಿಗೆ ಎಲ್ರಿಗೂ ಕೂಡ ನಾನು ಮನವಿ ಮಾಡೋದಿಷ್ಟೇ ತಮ್ಮ ಸಹಕಾರ ಕೊಡಿ ಶಾಂತಿ ಮಾಡಿ ಒಳ್ಳೆಯ ಜಿಲ್ಲೆ ಒಳ್ಳೆ ಜನ ಇರುವಂಥ ಜಿಲ್ಲೆ ಅದು ಮಂಗಳೂರು ನಮಗೆ ಪ್ರಾಯವಾದಂಥದ್ದು ಜಿಲ್ಲೆ ಮಂಗಳೂರು ನಮಗೆ ಅಲ್ಲಿ ನಾವು ಈಗ ತಾನೇ ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಟೂರಿಸಂ ಮಂತ್ರಿಗಳು ಮಾತಾಡ್ತಾಯಿದ್ದು ಏನಾದರೂ ಮಾಡಿ ಆ ಕೋಸ್ಟಲ್ ಏರಿಯಾದಲ್ಲಿ ಟೂರಿಸಂ ಡೆವಲಪ್ ಮಾಡಬೇಕು ಅಂತ ಈಗ ಎರಡು ಹತ್ತು ನಿಮಿಷದ ಕೆಳಗಡೆ ನಾವು ಮಾತಾಡ್ತಾ ಮಾತಾಡ್ತಾಯಿದ್ದು ಅದರಿಂದ ಅದಕ್ಕೆ ಅವಕಾಶ ಇದೆ ಇಡೀ ದೇಶದಲ್ಲಿ ಇಲ್ಲದೆ ಇರತಕ್ಕಂಥ ಅವಕಾಶ ನಮಗಿದೆ ಪಕ್ಕದ ಕೇರಳದಲ್ಲಿ ಟೂರಿಸಂ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆ ಬೆಳವಣಿಗೆ ಮಾಡಿದ್ದಾರೆ ನಮಗೇನಾಗಿದೆ ಜನ ಬರಬೇಕಲ್ಲ ಅಲ್ಲಿ ಬರಬೇಕಾದ್ರೆ ಒಂದು ಶಾಂತಿ ಇದೆ ಅಂದರೆ ಬರ್ತಾರೆ ಸಮಾಜದಲ್ಲಿ ಚೆನ್ನಾಗಿದೆ ಅಪ್ಪ ಎಲ್ಲವೂ ಚೆನ್ನಾಗಿದೆ ಅಂದರೆ ಅಲ್ಲಿ ಅವನು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಜನ ಬರ್ತಾರೆ ಆದ್ದರಿಂದ ಆ ಕಾರಣಕ್ಕಾಗಿ ನಾವು ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಮಾಡಿದ್ದೀವಿ ಬಿಟ್ಟರೆ ಬೇರೆ ಏನೂ ಇಲ್ಲ ಅದು ಪರ್ಮನೆಂಟಾಗಿ ಇರಲೂ ಬೇಕು ಅಂತೇನಿಲ್ಲ ನಾನು ಅದನ್ನು ಹೇಳಿದ್ದೇನೆ ಶುರುವಿನಲ್ಲೇ ನಾನು ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ಹೇಳಿ ಇದನ್ನು ಪರ್ಮನೆಂಟಾಗಿ ಇಡಬೇಕು ಅಂತಿಲ್ಲ ಶಾಂತಿ ಇದೆ ಅಂತಂದರೆ ಅದರ ಅವಶ್ಯಕತೆನೇ ಇಲ್ಲ ನಮಗೆ ಈಗ ನೋಡಿ ಏನು ಇದು ನಕ್ಸಲೈಟು ಆ್ಯಕ್ಷನ್ ಫೋರ್ಸ್ ಮಾಡಿದ್ದೆವು ನಾವು ಆ ನಕ್ಸಲೈಟ್ಸ್ ಇಲ್ಲ ಅಂತೇಳಿ ಈಗ ಅದನ್ನು ಡಿಸ್ಮ್ಯಾಂಟ್ಲ್ ಮಾಡಬೇಕು ಅಂತೇಳಿ ನಾವು ಯೋಚನೆ ಮಾಡ್ತಾಯಿದ್ದೆವು ಹಾಗಾಗಿ ಅದನ್ನು ತಾವು ತಪ್ಪು ಅನ್ಯತಾ ಭಾವಿಸ್ಬಾರ್ದು ಜೊತೆಗೆ ನಮ್ಮ ಪೊಲೀಸ್ನವರಿಗೆ ಯಾರಾದರೂ ಒಂದು ಒಂದು ವೇಳೆ ಕಾನೂನು ಮೀರಿ ಪೊಲೀಸ್ನವರು ವರ್ತನೆ ಮಾಡಿದರೆ ಅವರು ಕ್ರಮ ತಗೊಳ್ಳೋಣ ಅಂಥದ್ದೇನು ನನ್ನ ನನ್ನ ಗಮನಕ್ಕಿನ್ನೂ ಕೂಡ ಯಾವುದು ಬಂದಿಲ್ಲ ಬಂದಿದ್ದರೆ ನನಗೆ ಅವರು ತಿಳಿಸ್ಬೋದು ಹಾಗಾಗಿ ಮಾನ್ಯ ಅಧ್ಯಕ್ಷರೇ ಈ ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಇರ್ಬೋದು ಅಥವಾ ನೈಟ್ ಮೀಟಿಂಗ್ ಮಾಡಿ ನಾವು ಭಾಳ ವಿವರವಾಗಿ ಹೇಳಬೇಕು ಅಂತೇಳಿದರೆ ಭಾಳಷ್ಟು ಕ್ರಮಗಳನ್ನು ತಗೊಳ್ತಾ ಇದ್ದೀವಿ ಈಗ ಜಿಲ್ಲೆಯಲ್ಲಿ ಗಡಿ ಭಾಗದಲ್ಲಿ ಆಯಕಟ್ಟಿನ ಸ್ಥಳಗಳಲ್ಲಿ ಚೆಕ್ ಚೆಕ್ ಪೋಸ್ಟ್ ಮಾಡಿ ಅವ್ರನ್ನ ರೆಗ್ಯುಲೇಟ್ ಮಾಡ್ತಕ್ಕಂಥದ್ದು ರಾತ್ರಿ ಹೊತ್ತೆಲ್ಲ ಎಲ್ಲ ಯಾರು ಬರ್ತಾರೆ ಯಾರು ಹೋಗ್ತಾರೆ ಈಗ ತಾವು ಹೇಳಿದ್ರಿ ಕೇರಳದಲ್ಲಿ ಅದು ಕೇರಳದಿಂದ ಭಾಳ ಜನ ಬರ್ತಾರೆ ಹೋಗ್ತಾರೆ ಇದೆಲ್ಲ ಆಗುತ್ತೆ ಅದನ್ನು ರೆಗ್ಯುಲೇಟ್ ಮಾಡಬೇಕಲ್ಲ ಅದಕ್ಕೋಸ್ಕರ ಕುತ್ಕೊಳ್ಳಿ ಕಾಮತ್ರೆ ಸ್ವಲ್ಪ ಯಾಕೆಂದ್ರೆ ಬಹಳ ಬಹಳ ಉತ್ತಮವಾದ ಪ್ರಶ್ನೆ ಕೇಳಿದಿರಿ ನೀವು ಒಂದು ಸ್ವಲ್ಪ ಹೇಳಬೇಕಲ್ಲ ಹಾ ಅಪರಾಧಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಗುಡ್ ಮಾರ್ನಿಂಗ್ ಬೀಟ್ ಅಂತ ಬಾಡಿ ಮಾಡಿದ್ದಾರೆ ಬೆಳಿಗ್ಗೆನೆ ಬಂದ ನಿಮ್ಮನೇ ಹತ್ರ ಬಿಟ್ಟು ಗೋ ಅಶ್ವಥ್ ನಾರಾಯಣ್ ಯಾವುದು ಈ ಒಂದು ಕೋರ್ಸಲ್ಲಿ ಕೊಡಲಿ ನಾನು ಸೇರಿಸ್ಕೊಳ್ಳಿ ಅಂತ ಕೇಳಿದ್ದಾರೆ ಆಯಿತು ಅದು ಬಿಟ್ಟಿನಲ್ಲ ಹೇಳ್ತಾ ಇದ್ದೀರ ಅಲ್ಲಲ್ಲ ಅಶ್ವತ ಯಾವುದು ಇಲ್ಲಿ ಹಾಂ ಅಲ್ಲಲ್ಲ ಅಶ್ವತ್ಥದ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ನಾನು ಹೇಳಿದ್ದೀನಿ ನಿಮಗೆ ಸಂಭಾವ್ಯ ಕೋಮು ಹಿಂಸಾಚಾರದ ಬಗ್ಗೆ ಕಣ್ಗಾವಲು ಅದನ್ನು ಅರ್ಥ ಮಾಡ್ಕೋಬೇಕ್ ನೀವು ಇನ್ ಬಿಟ್ವೀನ್ ದಿ ಲೈನ್ಸ್ ಅದು ನಾನು ನಿಮ್ಮಿಂದ ಬಿಟ್ಟು ಇದ್ದ ಲೈನ್ಸ್ ನಮ್ಗೆ ಅರ್ಥ ಆಗಲ್ಲ ಸರ್ ಯಾಕೆ ಅರ್ಥ ಆಗಲ್ಲ ನಿಮಗೆ ಈಗ ಈಗ ರಾತ್ರಿ ಗಸ್ತು ಬೀಟ್ ರಾತ್ರಿ ರೌಂಡ್ಸು ಕಡ್ಡವ ಕಡ್ಡಾಯವಾಗಿ ನಡೆಸಲಾಗ್ತಿದೆ ಆಗ್ತಿದೆ ಅಲ್ಲ ಆಮೇಲೆ ರೌಡಿ ಆಸಾಮಿಗಳಿಗೆ ಜಾನುವಾರು ಕಳ್ಳತನ ಇನ್ನು ಸೊಮೆ ಅಶೋತ್ ನಾರಾಯಣ್ ಅವರೆ ಜಾನುವಾರು ಕಳ್ಳತನ ಮತ್ತು ಸಾಗಾಟ ಮಾದಕ ದ್ರವ್ಯ ಸಾಗಾಟ ಪ್ರಕರಣಗಳ ಆರೋಪಿತರಿಗೆ ಭದ್ರತಾ ಕಾಯ್ದೆಯಡಿ ಪ್ರಕರಣ ದಾಖಲಿಸುವುದು ಇದೆಲ್ಲ ಆ್ಯಕ್ಷನ್ಸ್ ಆ್ಯಕ್ಷನ್ ಪ್ಲ್ಯಾನನ್ನು ಹೇಳ್ತಾ ಇದ್ದೀನಿ ಆದ್ದರಿಂದ ಇವೆಲ್ಲವನ್ನು ಕೂಡ ಸೈಬರ್ ಕ್ರೈಮಿಗೆ ಡ್ರಗ್ಸಿಗೆ ಎಲ್ಲವನ್ನು ಕ್ರಮ ತಗೊಳ್ಳೋದಕ್ಕೆ ನಾವು ಈಗಾಗಲೇ ಅದಕ್ಕೆ ಒಂದು ಮಾಹಿತಿಗಳನ್ನು ನಮ್ಮ ಪೊಲೀಸ್ನವರು ಪ್ರತಿಯೊಬ್ಬರಿಗೂ ಕೂಡ ಗೈಡ್ಲೈನ್ಸನ್ನು ಕೊಟ್ಟಿದ್ದೇವೆ ಆದ್ದರಿಂದ ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಮಾನ್ಯ ಅಧ್ಯಕ್ಷರೇ ಶಾಂತಿ ಬೇಕು ಆ ಭಾಗದಲ್ಲಿ ಶಾಂತಿ ಬೇಕು ಅದಕ್ಕೆ ಅವರ ಸಹಕಾರವನ್ನು ಕೂಡ ನಾನು ಕೇಳ್ತೇನೆ ಅಶ್ವಥ್ ನಾರಾಯಣ್ ಅವ್ರಷ್ಟು ಸುಧೀರ್ಘವಾಗಿ ಸರಿ ಇದೆ ಸರಿ ಇದೆ ನೀವು ಹೇಳಿ ಸರಿ ಇದೆ ನಾನು ಒಂದೇ ಒಂದು ಹೇಳ್ತಾ ಏನು ಅಂತ ಕೇಳಿದ್ರೆ ಗೃಹ ಸಚಿವರು ತಾವು ಭಾಳ ಅನುಭವಿಸ್ತರು ನಾನು ಹೇಳುವಂಥದ್ದು ಇಷ್ಟೇ ಈಗ ಈ ಎಲ್ಲ ವಿಚಾರಗಳಿಗೆ ಪೊಲೀಸು ಏನು ಮಾಡಬೇಕು ಏನು ಮಾಡ್ತಾ ಇದೆ ತಾವು ಹೇಳಿದ್ರಿ ಸಂತೋಷ ಯಾಕಾಗ ಆಗತ್ತೆ ಯಾಕಾಗ ಆಗತ್ತೆ ಹೇಳುವಂಥದ್ದನ್ನು ಪೊಲೀಸ್ ಇಲಾಖೆ ತಿಳ್ಕೊಳ್ಬೇಕು ನಾನು ಹೇಳಿದೆ ಧಾರ್ಮಿಕ ನಂಬಿಕೆ ಗೋವನ್ನು ಕಳ್ಳತನ ಮಾಡಿ ನಮ್ಮ ಮನೆಯಿಂದ ಕೊಂಡೋಗ್ತಾರೆ ತಲವಾರನ್ನು ತೋರಿಸಿ ನಮ್ಮ ಮನೆಯಿಂದ ದಿನನಿತ್ಯ ತೆಗೆದುಕೊಂಡು ಹೋಗ್ತಾರೆ ಯಾರು ಗೋ ಹತ್ಯೆ ಕಂಡೋಗ್ತಾರೆ ಕೊಂಡೋಗ್ತಾರೆ ಪೊಲೀಸ್ ಇಲಾಖೆ ಗೊತ್ತಿಲ್ವಾ

ಈಗ ಉತ್ತಮವಾದ ಚರ್ಚೆ ಒಟ್ಟಾರೆಯಾಗಿ ಶಾಂತಿ ಸೌಹಾರ್ದದಿಂದ ಇರಬೇಕು ಪರಸ್ಪರ ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಬೇಕು ನಮ್ಮಲ್ಲಿ ಅಲ್ಲಿ ದ್ವೇಷದಿಂದ ಗಲಾಟಾಗ್ತಾ ಇಲ್ಲ ಒಬ್ಬನ ಭಯ ಆ ಕಡೆ ಕಡೆ ಇಬ್ಬರಿ ಕಡೆಯಿಂದ ಕೂಡ ಕೆಲವರಿಗೆ ಅದಕ್ಕಾಗಿ ನಿಮ್ಮ ಕಚೇರಿಯಲ್ಲಿ ಎಲ್ಲೊಮ್ಮೆ ಕರೆಸಿ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿಕೊಂಡು ಏನೆಲ್ಲ ಸಲಹೆ ಸೂಚನೆ ಇದೆ ಅವ್ರಿಗೇನೆ ಪ್ಲ್ಯಾನ್ ಇದೆ ಅದನ್ನ ಹೇಗೆ ಸರಿಪಡಿಸಬೇಕು ಅವರೊಬ್ಬರು ಹೇಗೆ ಅರ್ಥ ಒಬ್ಬರೊಬ್ಬರು ಅರ್ಥ ಮಾಡಿಕೊಳ್ಬೇಕು ನಾವು ಮಾತಾಡೋ ಮಾತಲ್ಲಿ ಕೂಡ ವಿಷಯ ಆಗ್ತದೆ ಕಲ್ಲ ತಂದಲ್ಲಿ ಕೂಡ ಆಗ್ತದೆ ಇನ್ನೊಂದು ಕಡೆ ಇದನ್ನೆಲ್ಲ ಕೂಡ ಕೂಡಿಕರಿಸಿಕೊಂಡು ಒಂದು ಸಿಸ್ಟಮ್ಯಾಟಿಕ್ ಮಾಡಲಿಕ್ಕೆ ಒಂದು ತಕ್ಷಣ ಮೀಟಿಂಗ್ ಹಲವಾರು ಕಳ್ಳತನದ ಬಗ್ಗೆ ಆದಾಗ ಎಲ್ಲಿಯೂ ಕಮ್ಯುನಲ್ ಆಗಲ್ಲ ಸರ್ ಕಳ್ಳತನ ಆದಾಗ ಕಮ್ಯುನಲ್ ಆಗಲ್ಲ ಆದ್ರೆ ಒಂದೇ ಅಧ್ಯಕ್ಷ ಕೊನೆಯದಾಗಿ ಒಂದು ಹೇಳ್ತೇನೆ ಸಚಿವರು ಹೇಳಿದ್ರು ಈ ಹಿಂದೆ ಮಾನ್ಯ ವಿರೋಧ ಪಕ್ಷದ ನಾಯಕರು ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಮೊನ್ನೆ ಮಂಗಳೂರಿಗೆ ಬಂದಿದ್ರು ಎಂಬತ್ತು ವರ್ಷದ ವಯಸ್ಸಿನ ಅವರು ಇವತ್ತಿನ ತನಕ ಯಾವುದೇ ಎಫ್ ಐ ಆರ್ ಇಲ್ದಂತ ಮನೆಯಲ್ಲಿ ರಾತ್ರಿ ಎರಡು ಗಂಟೆಗೆ ಹೋದಂತೂ ವಿರೋಧ ಪಕ್ಷದ ನಾಯಕರು ಕೇಳಿದ್ರು ನೀವು ಆಗಿಲ್ಲ ಅಂತ ಹೇಳಿದಕ್ಕೆ ಪೊಲೀಸರು ಹೋಗಿದ್ದಾರೆ ವಿರೋಧ ಪಕ್ಷದ ನಾಯಕರು ಎದುರುಗಡೆ ನಮ್ಮೆಲ್ಲದರ ಎದುರುಗಡೆ ಪೊಲೀಸರು ಒಪ್ಪಿಕೊಂಡಿದ್ದಾರೆ ಹೋದದ್ದು ಹೌದು ಅಂತ ಹೇಳಿ ಕೇಳಿ ಸರ್ ಗ್ರಾಮ ಚರ್ಚೆ ಮಾಡುವ ಮಾಡುವ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ